ತಡ್ಕೊಂಡು ತಡ್ಕೊಂಡು.
ವೈದ್ಯಾಧಿಕಾರಿಗಳು, ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಸರ್, ತಕ್ಷಣ ಅಂಗನ 1ಕ್ಕೆ ಬನ್ನಿ.
ಕಬಡ್ಡಿ ಹಳೆ ತೇಗೂರು, ಹಳೆ ತೇಗೂರು. ಮಹಾಂತೇಶ್ವರ ಕಬಡ್ಡಿ ಹಳೆ ತೇಗೂರು. ತಡ್ಕೊಂಡು ಬಂದು ತಡ್ಕೊಂಡು ರೆಡಿ ಇದ್ದೀರಾ? ವೀರ ಸಾವರ್ಕರ್ ಉಪ್ಪಿನ ಪೆಟ್ಟಿಗೆಯಲ್ಲಿ, ವೀರ ಸಾವರ್ಕರ್ ಉಪ್ಪಿನ ಪೆಟ್ಟಿಗೆಯಲ್ಲಿ ವಿರುದ್ಧ ತಡ್ಕೊಂಡು ಬಂದು ತಡ್ಕೊಂಡು ಬೇಗ ಬನ್ನಿ. ಈಶ್ವರ ಅಲ್ಲ ಗೆಳೆಯರ ಬಳಗ ಯಾದವಾಡ ವಿರುದ್ಧ ಮಹಾಂತೇಶ್ವರ ಕಬಡ್ಡಿ ಹಳೆ ತೇಗೂರು. ಹಳೆ ತೇಗೂರು ಕ್ಯಾಪ್ಟನ್ ಅಲ್ಲಿ ಹಳೆ ತೇಗೂರು.
ಸರ್ ಹೊರಟ್ರಾ ಸರ್? ಓಕೆ, ಶುಭ ಮುಂಜಾನೆ.
ಜೈ ಶ್ರೀರಾಮ್ ಕಬಡ್ಡಿ ವಿರುದ್ಧ ಕಾಮಧೇನು ಪ್ರಸನ್ನ ಮೂಳಮುತ್ತಲ್.
ಅವೇನು ಹುಲಿ ಸಿಂಹ ಇವ? ಅವನ ಆಧಾರ್ ಕಾರ್ಡ್ ತೆಗ್ಸಾತಾರ.
ಯಾವ್ದು ಹೇಳಿದ್ರಲ್ವಾ? ಓಕೆ, ನಿಮ್ಮ ಅಪೋಸಿಟ್ ಟೀಮ್ ಇನ್ನು ಬಂದಿಲ್ಲ, ಬಂದ್ರೆ ನೋಡೋಣ. ಮಹಾಂತೇಶ್ವರ ಕಬಡ್ಡಿ ಹಳೆ ತೇಗೂರು. ತಡ್ಕೊಂಡು ಬಂದು ತಡ್ಕೊಂಡು.
ನೆಕ್ಸ್ಟ್ ಮ್ಯಾಚ್ ಯಾವ್ದು ನೋಡಿ ಗುರು? ಅಂಕಲ ಎರಡಕ್ಕೆ ಮ್ಯಾಚ್ ಕಳಿಸಿ.
ಯಾದವಾಡ ವಿರುದ್ಧ ಮಹಾಂತೇಶ್ವರ ಕಬಡ್ಡಿ ಹಳೆ ತೇಗೂರು.
ಯಾದವಾಡ.
ಹಳೆ ತೇಗೂರು. ಯಾದವಾಡದವ್ರು ರೆಡಿ ಇದ್ದಾರೆ? ಹಳೆ ತೇಗೂರು.
ಯಾದವಾಡದವ್ರು ಎಲ್ಲಿದ್ದೀರಪ್ಪ?
ಅಲ್ಲೇ ಪಕ್ಕ ಇದೆ.
ಏ, ಗ್ರೌಂಡ್ ಮಲ್ಕೋಬೇಡ್ರಪ್ಪ, ಹೇಳ್ರಿ. ಏ ಹಲೋ, ಮಲ್ಕೊಂಡವ್ರು ಯಾಕ್ರಿ ಏನಾರು?
ಹಲೋ ಹಲೋ, ಅಕ್ಷಯ್ ಅವರು, thank you.
3-0. ಇಲ್ಲಿ ಯಾದವಾಡ ಮತ್ತು ಯಾವ್ದು ಹೇಳಿದ್ರಿ ಗುರು?
ಹಳೆ ತೇಗೂರು, ಮಹಾಂತೇಶ್ವರ ಕಬಡ್ಡಿ ಹಳೆ ತೇಗೂರು.
ಅವ್ನ ನಡಕ ಏನ್ ಮಾಡತ್ತಾರಲ್ಲ ಅವ್ರ?
ಹಳೆ ತೇಗೂರ್ದವ್ರು ಎಲ್ಲಿದ್ರಪ್ಪ? ಹಳೆ ತೇಗೂರು ಎಲ್ಲಿದ್ದೀರಿ? ಸಮಯ 3 ಆಗ್ತಾ ಇದೆ, ಬಂದ್ರಪ್ಪ. ಹಳೆ ತೇಗೂರು, ಹಳೆ ತೇಗೂರ್ದವ್ರು ಯಾರು ಇದ್ದೀರಾ ಅಥವಾ ಇಲ್ಲ?
ಜೈ ಶ್ರೀರಾಮ್ ಕಪಿಲೂರು ವಿರುದ್ಧ ಕಾಮಧೇನು ಪ್ರಸನ್ನ ಮೂಳಮುತ್ತಲ್.
ಹಳೆ ತೇಗೂರು.
ಯಾವ್ದು ಅದು ಟೀಮ್?
ಹಳೆ ತೇಗೂರು ಇಲ್ಲ, ಆದ್ರೆ ಎದುರಾಳಿ ತಂಡಕ್ಕೆ ಮನ್ನಣೆ ಕೊಡ್ತಾ ಇದೀವಿ. ಹಳೆ ತೇಗೂರ್ದವ್ರು ಬರ್ಬೇಕು.
ಮೂಳಮುತ್ತಲ್ ರೆಡಿ ಇದ್ರಾ?
ಬರ್ರಿ, ಅಲ್ಲೇ ನಿಂತು ಟಾಟಾ ಬಾಯ್ ಬಾಯ್ ಮಾಡಿಲ್ಲ, ಕಬಡ್ಡಿ ಎಲ್ಲಿದೆ?
ಹಳೆ ತೇಗೂರು, ಹಳೆ ತೇಗೂರು ಸೋಮು ಇದೆ, ಬರ್ತಾರಂತೆ ಈಗ.
ಬರ್ರಿಪ್ಪ.
ಮನೆಗೆ ಬರ್ತಾರೆ. ಮೂಳಮುತ್ತಲ್ ರೆಡಿ ಇದೆ. ಕಪಿಲೂರು.
ಹಳೆ ತೇಗೂರ್ದವ್ರ.
ಸೋಮು, ಎಲ್ಲರೂ ನಿದ್ದೆ ಮಾಡಕತ್ತಾರ ಕಾಣಿಸ್ತದ.
ಇಲ್ರಿ ಸರ್, ಯಾರು ಇಲ್ಲ.
ಬೆಲ್ಲ ಚಾ ಕುಡ್ಸಲ್ಲ.
ಯಾದವಾಡ ಇಲ್ಲ ಸರ್.
ಯಾದವಾಡ ವಿರುದ್ಧ ಹಳೆ ತೇಗೂರು. ಸುಜಿತ್ ಸರ್.
ಯಾದವಾಡ ಬಂದ.
ಮೂಳಮುತ್ತಲ್ ರೆಡಿ ಕಬ್ಬೇನೂರು.
ಅಲ್ಲೇ ಗ್ರೌಂಡ್ ಎಲ್ಲಿ ಕಾಲ ಐತೆ ಅಲ್ರಪ್ಪ.
ಮಾಜಿ ಸೈನಿಕರು ನರೇಂದ್ರ ವಿರುದ್ಧ ವಾಯುಪುತ್ರ ಕುರುಬಗಟ್ಟಿ.
ತೇಗೂರ್ದವ್ರು ಬಂದಿಲ್ಲ ಸರ್.
ಏ ವಾಯ್ಪದ್ರ ಕುಡ್ಬಿಟ್ಟೆ ಕೈ ಮಾಡ್ಲಿ ಅವ್ರಿಗೆ.
ಬಂದ್ರು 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 ಬಂದ್ರು.
ಇಲ್ಲ, ತೇಗೂರ್ದವ್ರು ಇಲ್ಲ, ನೀವು ಸುಳ್ಳು ಹೇಳ್ಬೇಡ್ರಿ, ಸುಳ್ಳು ಹೇಳ್ಬೇಡಿ, ಅವ್ರು ಬಂದಿಲ್ಲ.
ಮಾಜಿ ಸೈನಿಕರು ನರೇಂದ್ರ ವಿರುದ್ಧ ವಾಯುಪುತ್ರ ಕುರುಬಗಟ್ಟಿ.
ಟೈಮಿಂಗ್ ಇಲ್ಲ, ಅವ್ರು ತಗೋಬೇಡಿ. ತೇಗೂರ್ದವ್ರ.
ಮೂಲಮತ್ತಲ್ ವಿರುದ್ಧ ಕಬ್ಬೇನೂರು.
ಹಾ, ನೆಕ್ಸ್ಟ್ ಮ್ಯಾಚ್ ಹೇಳಿ, ನೆಕ್ಸ್ಟ್ ಮ್ಯಾಚ್ ಹೇಳಿ.
ವಿರುದ್ಧ
ಹಂಗಾರೆ ಎಲ್ಲಕ್ಕೆ ನೆಕ್ಸ್ಟ್ ಮ್ಯಾಚ್ ಕೊಡಿ ಗುರು.
ಮಾಜಿ ಸೈನಿಕರು ನರೇಂದ್ರ ವಿರುದ್ಧ ವಾಯುಪುತ್ರ ಕುರುಬಗಟ್ಟಿ.
ಹಾ, ಬಂದ್ರಪ್ಪ ಕುರುಬಗಟ್ಟಿ ಮತ್ತು ಮಾಜಿ ಸೈನಿಕರ ನರೇಂದ್ರ.
ಅಜ್ಜಗಳು ಕೂಡ.
ಓಕೆ, ನೆಕ್ಸ್ಟ್ ಕಲ್ಕಿ ಗ್ರೂಪ್ ಯಾದವಾಡ ವಿರುದ್ಧ ಗರಡಿ ಮನೆ ಗೆಳೆಯರ ಬಳಗ ಕರಡಿಗುಡ್ಡ ಡಿ.
ಹಂಗೈತೆ.
ಕಲ್ಕಿ ಗ್ರೂಪ್ ಯಾದವಾಡ ವಿರುದ್ಧ ಗರಡಿ ಮನೆ ಗೆಳೆಯರ ಬಳಗ.
ಅವ್ರು ಕೂಡ ಐತೆ ಹೆವಿ ಐತೆ.
ತೇಗೂರು ಬಂದಿಲ್ಲ. ಹಳೆ ತೇಗೂರು.
ಹಾ, ಯಾರು ಬೇಡ ತೇಗೂರ್ದವ್ರ ಎರಡು ಜನ ಆಡ್ತೀರಿ. ಅವರೆಲ್ಲ ಬಾಯ್ ಕೊಡ್ರಿ ಸಿದ್ದು ಸರ್, ಕಳಿಸಿಬಿಡಿ ಅವ್ರನ್ನ. ನೆಕ್ಸ್ಟ್ ಮ್ಯಾಚ್ ತಗೊಳ್ಳಿ.
ಮಾಜಿ ಸೈನಿಕರು ನರೇಂದ್ರ ವಿರುದ್ಧ ವಾಯುಪುತ್ರ
ಅವ್ರು ಇನ್ನೂ ನಾಲ್ಕು ಜನ ಊಟಕ್ಕೆ ಹೋಗ್ತಾರಂತೆ ಈ ಟೈಮ್ನಲ್ಲಿ.
ಕುರುಬಗಟ್ಟೆ, ವಾಯುಪುತ್ರ ಕುರುಬಗಟ್ಟೆ ವಿರುದ್ಧ ಮಾಜಿ ಸೈನಿಕರು ನರೇಂದ್ರ. ಯಾರಿದ್ರ? ನಿಮ್ದು ಹಳದಿ ಪಟ್ಟ ಯಾವ್ದು ಅದು?
ತೇಗೂರ್ದವ್ರ ಈಗ ಮೂರಾದ್ರೆ ಇನ್ನೂ ನಾಲ್ಕು ಜನ ಕಡಿಮೆ ಇದಾರ.
ಗರಡಿ.
ಯಾರಾದ್ರೂ ಕಬಡ್ಡಿ ಆಡ್ಲಿಕ್ಕೆ ಇಂಟ್ರೆಸ್ಟ್ ಇದ್ರೆ ತೇಗೂರು ಟೀಮ್ ನಲ್ಲಿ ಆಡ್ಬೋದು. ಕುತ್ತಂತವ್ರಿಗೆ ಮಾತ್ರ ಈಗ ಮನ್ಕ ಟೀಮ್ ಇದೆ. ಹಾಗೆಯೇ ನಮ್ಮೆಲ್ಲ ಕಬಡ್ಡಿಗಾಗಿ ತಮ್ಮ ಜೀವನವನ್ನೇ ನಿರಂತರವಾಗಿ 20 ವರ್ಷಗಳ ಕಾಲ ಕಬಡ್ಡಿಯ ಸೇವೆ, ಕಬಡ್ಡಿಗಾಗಿ ಹಗಲಿರುಳು ಶ್ರಮಿಸುತ್ತಿರುವ ನಮ್ಮ ಅನಿಲ್ ಹಾರೂಗೇರಿ ಸರ್ ಅವರಿಗೆ ನಾವು ಎಷ್ಟು ಬಾರಿ ಕೃತಜ್ಞತೆಗಳು ಸಲ್ಲಿಸಿದ್ರು ಕೂಡ ಕಡಿಮೆ.
ಒಂದು ನಿಮಿಷ.
ಹಾಗೆಯೇ ಅವ್ರ ಜೊತೆಗೆ ನಮ್ಮ ನಿರಂತರವಾಗಿ ನಮ್ಮೆಲ್ಲ ತೀರ್ಪುಗಾರ ಮಂಡಳಿ ಕೂಡ ಸಹಕರಿಸ್ತಾ ಇದೆ. ನಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ಮುಖಂಡರು ಕೂಡ ನಿಜವಾಗ್ಲೂ ನಾವು ಅನೇಕ ಉತ್ತರ ಕರ್ನಾಟಕದ ಎಲ್ಲಾ ಜಿಲ್ಲೆಯಲ್ಲಿ ಕಬಡ್ಡಿ ಪಂದ್ಯಾವಳಿ ಭಾಗವಹಿಸಿದ್ವಿ. ಆದ್ರೆ ಹುಬ್ಬಳ್ಳಿ ನಮ್ಮ ಜೀವನದಲ್ಲಿ ಮರೆಯಲಾಗದಂತ ಸಂಗತಿಗಳು. ನಿಜವಾಗಲೂ ಬಹಳ ಒಂದು ಅಭೂತಪೂರ್ವ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿರುವಂತಹ ನಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ಮುಖಂಡರಿಗೆ, ಮಾನ್ಯ ಸಂಸದರಿಗೆ ನಾವು ಎಷ್ಟು ಬಾರಿ ಕೃತಜ್ಞತೆಗಳು ಸಲ್ಲಿಸಿದ್ರು ಕೂಡ ಕಡಿಮೆ.
ಜೈ ಶ್ರೀರಾಮ್ ಕಬ್ಬೇನೂರು. ಕೊನೆಯ ಕರೆ ನಿಮಗೆ. ಜೈ ಶ್ರೀರಾಮ್ ಕಬ್ಬೇನೂರು. ಕಾಮಧೇನು ಪ್ರಸನ್ನ ಮೂಲಮುತ್ತಲ್ ರೆಡಿ ಇದ್ದೀರಾ? ನಿಮ್ದು ಯಾವ್ದು ಟೀಮು?
ಹಲೋ, ಮೈಕ್ ಇದ್ರಿ.
ಮುಳುಮುತ್ತಲ್ದವ್ರು ಎಲ್ಲಿದ್ರ? ಮುಳುಮುತ್ತಲ್ ರೆಡಿ ಇದ್ದೀರಾ?
ಅದಾರ ಅದಾರ್ರಿ, ರೆಡಿ ಇದಾರ, ರೆಡಿ ಇದಾರ ಅವ್ರು.
ಕಬ್ಬೇನೂರು, ಕಬ್ಬೇನೂರು ಕರೀರಿ.
ಕಬ್ಬೇನೂರ್ದವ್ರು ಎಲ್ಲಿದ್ದೀರಿ? ಕಬ್ಬೇನೂರ್ ಆಟಗಾರರು.
ಕಬ್ಬೇನೂರು.
ಕಬ್ಬೇನೂರ್.
ಕಬ್ಬೇನೂರ್ದವ್ರು ಹೇಳಿದ್ರಪ್ಪ.
ಎಲ್ಲಿ ಮಲಗಾರ ನೋಡ್ರಿ ಸುಮ್ಮ. ಕಬ್ಬೇನೂರು.
ಕಬ್ಬೇನೂರ್ ಒಂದ್ಸಾರಿ ಕಬ್ಬೇನೂರ್ ಆಟಗಾರರು.
ಹಾ.
ಮಾಜಿ ಸೈನಿಕರ ನರೇಂದ್ರ ವಿರುದ್ಧ ವಾಯುಪುತ್ರ ಕುರುಬಗಟ್ಟಿ. ಆದಷ್ಟು ಬೇಗ ಬನ್ನಿ. ಕಬ್ಬಿನೂರು ತಂಡ ಇಲ್ಲ ಅಂತ ಕಾಣಿಸುತ್ತೆ.
ಹಲೋ, ಇಲ್ಲಿ ಕೇಳ್ತಮ್ಮ.
ಕಬ್ಬಿನೂರು.
ಕಬ್ಬೇನೂರ್ದವರು
ಕಬ್ಬಿನೂರು ಊರಿಗೆ ಹೋಗಿದಾರಂತೆ.
ಊರಿಗೆ ಹೋಗಿದಾರ್ರಿ.
ಹಾ, ಕಬ್ಬಿನೂರು
ಈಗ ಹೆಂಗ್ ಮಾಡಿದ್ರು?
ವಾಕರ್.
ಬಂತು ನಮ್ಮ ಹುಲಿ ಬಂತು.
ಕಲ್ಕಿ ಗ್ರೂಪ್ ಯಾದವಾಡ ವಿರುದ್ಧ ಗರಡಿ ಮನೆ ಗೆಳೆಯರ ಬಳಗ ಕರಡಿಗುಡ್ಡ ಬಿ. ಕಲ್ಕಿ ಗ್ರೂಪ್ ಯಾದವಾಡ ವಿರುದ್ಧ ಗರಡಿ ಮನೆ ಗೆಳೆಯರ ಬಳಗ ಕರಡಿಗುಡ್ಡ ಬಿ. ರೆಡಿ ಇದ್ದೀರಾ?
ಬರ್ಲ ಮೂರ್ ಮಂದಿ ಗಂಗುಲೆ. ಬಂತು ಬಂತು ಪಾಯಿಂಟ್.
ಜೈ ಶ್ರೀರಾಮ್ ಕಬ್ಬೇನೂರು, ಕಾಮಧೇನ ಮಲಮತ್ತಲು. ಮಲಮತ್ತಲು ತಂಡ ನಿಮ್ಗೆ ಅಂತಿಮ ಕರೆ. ಮಲಮತ್ತಲು ತಂಡದವರು ಈಗಾಗಲೇ ಬಂದಿದ್ದಾರೆ.
ಹಾ.
ಜೈ ಶ್ರೀರಾಮ್ ಕಬ್ಬೇನೂರು ಆಟಗಾರರು ಒಂದು ನಿಮಿಷ ಟೈಮ್ ಕೊಡ್ತೀವಿ.
ಬಾಲೆ ಗಂಗುಲೆ ಬಾ.
ಬರ್ಲಿಲ್ಲ ಅಂದ್ರೆ ಮಲಮತ್ತಲು ತಂಡಕ್ಕೆ ಮೊಟ್ಟ ಕೊಡ್ತೀವಿ ಆಟಗಾರರು.
ಅಯ್ಯೋ, ಹಿಡಿ ಹಿಡಿ ಜಗ್ಗ ಜಗ್ಗ. ಅಯ್ಯೋ ಆಡ.
ಕಲ್ಕಿ ಗ್ರೂಪ್ ಯಾದವಾಡ ವಿರುದ್ಧ ಗರಡಿ ಮನೆ ಗೆಳೆಯರ ಬಳಗ ಕರಡಿಗುಡ್ಡ ಬಿ. ಬೇಗ ಬನ್ನಿ.
ನಮ್ಮ ಸುದ್ಯಾ ಮುಂದೆ ಬಂದು ಒಗ್ಗೆತ್ತ.
ಇದು ಮೊಳಮತ್ತಲು ಬಂದಿದೆ. ಸ್ಕೋರ್ 6-0.
ಎಳಿರಿ ಅಕ್ಕ, ಮುಂದೆ ಬಂದು ಎತ್ತಿ ಒಗದಾರ ಮುಗ್ದ ಹೋದ ಯಪ್ಪ.
ಇನ್ನು ಈ ತಂಡದ ಆಟಗಾರರು ಈಗ ತಾನೇ ಬೋನಸ್ ತಂಡದ ಖಾತೆಯನ್ನ ಆರಂಭಿಸ್ತಾ ಇದ್ದಾರೆ. ಸ್ಕೋರ್ ಬೋರ್ಡ್ ಆಪರೇಟರ್ ಯಾರು ಈ ಕಡೆಗೆ? ತಕ್ಷಣ 9 ಆಗಿತ್ತು.
ಛತ್ರಪತಿ ಶಿವಾಜಿ ಗುಳೇದಕೊಪ್ಪ ವಿರುದ್ಧ ವಾಸುದೇವ ಹೆಬ್ಬಳ್ಳಿ ವಿರುದ್ಧ ಛತ್ರಪತಿ ಶಿವಾಜಿ ಗುಳೇದಕೊಪ್ಪ.
ವಿಡಿಯೋ ಮಾಡೋದಂತ ತಡಿಪ ಅವ್ರದ್ದು.
ಬಜರಂಗಿ ಬಾಯ್ ಸಿಂಗಳಿ ವಿರುದ್ಧ ಶ್ರೀ ಕರಿಯಮ್ಮ ದೇವಿ ಕಬಡ್ಡಿ ತಂಡ ತೇಗೂರು.
9-1ರಲ್ಲಿ ಪಂದ್ಯ, 8 ಅಂಕದ ಬೃಹತ್ ಅಂತರ. ಕಬ್ಬೇನೂರ್ದವ್ರು ಇಲ್ಲನ್ರಿ? ಆ ಟೀಮ್ ಯಾವ್ದ್ರಿ? ಅಲ್ಲಿ ನಿಂತಂದವ್ರು, ಎಂಟ್ರನ್ಸ್ ಅಲ್ಲಿ ನಿಂತಂದವ್ರು ಯಾವ ಟೀಮ್ ನೋಡಿ?
ಕರಡಿಗುಡ್ಡ ಬೀನ
ಕರಡಿಗುಡ್ಡ ಬಿ.
ಅಣ್ಣ ತಮ್ಮ ಒಂದೇ ಚೈನಾ.
ಕಲ್ಕಿ ಗ್ರೂಪ್ ಯಾದವಾಡ, ಮಾಜಿ ಸೈನಿಕರು ನರೇಂದ್ರ, ವಾಯುಪುತ್ರ ಕುರುಬಗಟ್ಟಿ.
ಹಾ, ಕುರುಬಗಟ್ಟಿ ಆಟಗಾರರು ಎಲ್ಲಿದ್ರಪ್ಪ? ಕುರುಬಗಟ್ಟಿ,
ಕುರುಬಗಟ್ಟಿ
ಕುರುಬಗಟ್ಟಿ ಆಟಗಾರರೇ ಬನ್ನಿ.
ನೋಡಿ,
ತಪ್ಪಿಸ್ಕಾರ ಆಪರೇಟರ್ ಯಾರು
ದ್ವಿತೀಯ ಸುತ್ತಿನ ಎಲ್ಲ ಪಂದ್ಯಗಳನ್ನು ನಾವು ಇವತ್ತು ಮುಕ್ತಾಯಗೊಳಿಸ್ತೇವೆ. ದ್ವಿತೀಯ ಸುತ್ತಿನಲ್ಲಿ ವಿಜಯಶಾಲಿಯಾಗಿರುವಂತಹ ತಂಡಗಳ ಗಮನಕ್ಕೆ ನಾಳೆ ಬೆಳಿಗ್ಗೆ 9 ಗಂಟೆಗೆ, ಅಂದ್ರೆ ಈಗಾಗಲೇ ತಂಡಗಳು ಎರಡನೇ ಸುತ್ತಿನ ಎಲ್ಲ ಪಂದ್ಯಗಳನ್ನು ನಾವು ಇಂದು ಮುಕ್ತಾಯಗೊಳಿಸಲಿದ್ದೇವೆ.
ಹೇಳಲಿಕ್ಕಾಗುದಿಲ್ಲ. ನಮ್ಮ ಕಾರ್ಯದರ್ಶಿಗಳ ಆದೇಶದ ಮೇರೆಗೆ ಮೂರನೇ ಸುತ್ತು ಕೂಡ ಆರಂಭ ಆಗುವ ಸಾಧ್ಯತೆ ಕಾಣ್ತಾ ಇದೆ.
ಇಲ್ಲ ಇಲ್ಲ, ಮೂರನೇ ಸುತ್ತವರು ರೆಸ್ಟ್ ಮಾಡಲಿ, ಯಾಕಂದ್ರೆ ನಾಳೆ ಬೆಳಿಗ್ಗೆ 9 ಗಂಟೆಗೆ ಕರೆಕ್ಟ್ ಹಾಜರಾತಿ ಮಾಡಬೇಕಾಗಿದೆ.
ಅಲ್ಲಿ
ಮೊಳಮುತ್ತಲ.
ಇಲ್ಲಿ ಕಲ್ಕಿ ಗ್ರೂಪ್ ಯಾದವಾಡ ವಿರುದ್ಧ ಗರಡಿ ಮನೆ ಗೆಳೆಯ ಬಳಗ ಕರಡಿಗುಡ್ಡ ಬಿ.
ಗುರು.
C4 ನಡೀತಾ ಇದೆ. 1-4 ಅಲ್ಲಿ 8-8 ಮ್ಯಾಚ್. ಇನ್ನು ಡಿ ಬಾಕಿ. ಮಾಜಿ ಸೈನಿಕರು ನರೇಂದ್ರ ವಾಯುಪುತ್ರ ಕುರುಬಗಟ್ಟಿ.
ಅದ್ಭುತವಾದ ದಾಳಿ ಆಗ್ತಾ ಇದೆ, ಯಶಸ್ಸು ಕಾಣ್ತಾ ಇದೆ.
ಎಲ್ಲಿ ವಾಯುಪುತ್ರ ಕುರುಬಗಟ್ಟಿಯವರು?
ಎಂಟ್ರೆನ್ಸ್ ಅಲ್ಲಿ ಇರೋದು ಯಾರು?